ದಿನದ ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ನಮ್ಮ ವಕೀಲರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಸತೀಶ್ ಕುಮಾರ್ ಅವರೇ, ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಎಚ್ ನಾಗೇಶ್ ಅವರೇ, ಉಪಾಧ್ಯಕ್ಷರಾಗಿರ್ತಕ್ಕಂಥ ಸಿ ಶ್ರೀನಿವಾಸಪ್ಪ ಅವರೇ, ನನ್ನ ವಕೀಲ ಸನ್ಮಿತ್ರರಾಗಿರ್ತಕ್ಕಂಥ ದಯಾನಂದ್ ಅವರೇ, ಶ್ರೀನಿವಾಸ್ ಸರ್ ಅವರೇ, ನಮ್ಮ ಭುವನ್ ಅವರೇ, ಈಗಷ್ಟೇ ಕಾರ್ಯಕ್ರಮಕ್ಕೆ ಬಂದಂಥ ಮೊಹಮ್ಮದ್ ಸರ್ ಅವರೇ, ನಮ್ಮ ಗ್ರಾಮ ಭಾರತಿ ಟ್ರಸ್ಟ್ನ ಮುಖ್ಯಸ್ಥರಾಗಿರ್ತಕ್ಕಂಥ ಕೃಷ್ಣಮೂರ್ತಿ ಅವರೇ, ನಮ್ಮ ಜಯಸಿಂಹ ಅವರೇ, ಇನ್ನು ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಅಚ್ಚುಮೆಚ್ಚಿನ ಹಿರಿಯ ನಾಗರಿಕರೇ, ಪ್ರೀತಿಯ ಮಕ್ಕಳೇ, ಈಗಷ್ಟೇ ನಮ್ಮ ಅಧ್ಯಕ್ಷರು, ನಮ್ಮ ಕಾರ್ಯದರ್ಶಿಗಳು, ನಮ್ಮ ಉಪಾಧ್ಯಕ್ಷರು ಈ ದಿನದ ಕಾರ್ಯಕ್ರಮದ ಬಗ್ಗೆ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅದು ಕೆಲವಾರು ಮಾತುಗಳನ್ನು ಹೇಳಿ ನನ್ನ ಮಾತನ್ನು ನಾನು ಮುಗಿಸ್ತೇನೆ. ನೀರಿಗೆ ದೋಣಿ ಇಳಿದಾಗ ಆ ದೋಣಿ ನಿರ್ದಿಷ್ಟವಾದಂಥ ಒಂದು ಸ್ಥಳ ತಲುಪಬೇಕಾದ್ರೆ ಅದಕ್ಕೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಒಂದು ದಿಕ್ಸೂಚಿ. ಒಂದು ದೋಣಿಗೆ ದಿಕ್ಸೂಚಿ ಇದ್ರೆ ನಾವು ಎಲ್ಲಿ ಹೋಗ್ಬೇಕು ಅಂತ ನಾವು ಬಯಸ್ತೀವೋ ಅಲ್ಲಿಗೆ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಅಂದ್ರೆ ಆ ದಿಕ್ಸೂಚಿ ಇಲ್ಲದ ಒಂದು ದೋಣಿ ನಿರ್ದಿಷ್ಟವಾದಂಥ ಸ್ಥಳ ಸೇರ್ಲಿಕ್ಕೆ ಸಾಧ್ಯ ಇಲ್ಲ. ಇದು ನಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ಒಂದು ವಿಚಾರ. ಅದೇ ರೀತಿ ಕೂಡ ಹಿರಿಯ ನಾಗರಿಕರು ಕೂಡ ಈ ಸಮಾಜದ ಒಂದು ದಿಕ್ಸೂಚಿ. ಯಾಕೆ ಅಂತ ಹೇಳಿದ್ರೆ ಆ ಹಿರಿಯ ನಾಗರಿಕರ ಅವರ ಅನುಭವಗಳು, ಅವರಲ್ಲಿ ಅಡಕವಾಗಿರ್ತಕ್ಕಂಥ ಮಹಾ ವಿಚಾರಗಳು ಈ ಸಮಾಜಕ್ಕೆ ಒಂದು ದಿಕ್ಸೂಚಿ. ನಾಗರಿಕ ಸಮಾಜದಲ್ಲಿ ಬದುಕು ಬಾಳ್ತಾ ಇರ್ತಕ್ಕಂಥ ನಾವು, ಒಂದು ಸ್ವಾಸ್ಥ್ಯ ಸಮಾಜದಲ್ಲಿ ಬದುಕು ಬಾಳ್ತಾ ಇರ್ತಕ್ಕಂಥ ನಾವು ಹಿರಿಯ ನಾಗರಿಕರ ಒಂದು ಸಲಹೆಗಳನ್ನು ತೆಗೆದುಕೊಂಡು ಹಿರಿಯ ನಾಗರಿಕರ ಒಂದು ಮಾರ್ಗದರ್ಶನದಲ್ಲಿ ನಾವು ನಡೆದಿದ್ದೇ ಆದ್ರೆ ಒಂದು ನಾಗರಿಕ ಮತ್ತು ಸ್ವಾಸ್ಥ್ಯ ಸಮಾಜವನ್ನು ನೋಡಲಿಕ್ಕೆ ಸಾಧ್ಯ ಆಗ್ತದೆ. ನಾವು ಏನು ಅಂದ್ಕೊಂಡಿದ್ದೇವೋ ಅದನ್ನು ನಿರ್ದಿಷ್ಟವಾದಂಥ ಒಂದು ಗುರಿಯನ್ನು ಮುಟ್ಲಿಕ್ಕೂ ಕೂಡ ಸಾಧ್ಯವಾಗ್ತದೆ. ಬನ್ನಿ ಸರ್.
ಯಾಕೆ ಹಿರಿಯ ನಾಗರಿಕರನ್ನ ನಾವು ಗೌರವಿಸಬೇಕು ಅಂತ ಹೇಳಿದ್ರೆ, ಒಂದು ಉದಾಹರಣೆಯನ್ನ ಯಾವ ಮಟ್ಟಕ್ಕೆ ನಮ್ಮ ಮೌಲ್ಯಗಳು ಯಾವ ದಿಕ್ಕಿನತ್ತ ಸಾಗ್ತಾ ಇದೆ, ನಮ್ಮ ಆಲೋಚನೆಗಳು ಯಾವ ದಿಕ್ಕಿನತ್ತ ಸಾಗ್ತಾ ಇದೆ, ಸಮಾಜದಲ್ಲಿ ನಮ್ಮ ನಡೆ ನುಡಿಗಳು ಯಾವ ದಿಕ್ಕಿನತ್ತ ಸಾಗ್ತಾ ಇದೆ ಅಂತ ಒಂದು ಬಾರಿ ನಾವು ಆತ್ಮಾವಲೋಕನ ಮಾಡ್ಕೋಬೇಕಾಗಿದೆ. ಇವತ್ತು ನಮ್ಮಲ್ಲಿ ಮಾನವೀಯ ಮೌಲ್ಯಗಳನ್ನ ನಾವು ಕಳೆದುಕೊಳ್ತಾ ಇದ್ದೀವಿ. ದೊಡ್ಡವರು ಹೇಳ್ತಾರೆ, ಮಾನವ ಎಂಬ ಶಿಲ್ಪಿಗೆ ಮನುಷ್ಯತ್ವ ಎಂಬುದು ಮೆರುಗು, ಆ ಮನುಷ್ಯತ್ವವನ್ನು ಕಳೆದುಕೊಂಡ ಮಾನವ ಶಿಲ್ಪಿ ಜಂತುಗಳಿಗಿಂತ ಕೀಳು ಅಂತ. ಇವತ್ತು ನಮ್ಮ ಮಾನವೀಯ ಮೌಲ್ಯಗಳು ಕಣ್ಮರೆ ಆಗ್ತಾ ಇದೆ. ಯಾಕೆ ಮಾತನ್ನು ಹೇಳ್ತಾ ಇದೆ ಅಂತ ಒಂದು ಉದಾಹರಣೆ ಅಂತ ಮುಂದೆ ಕೊಡ್ಲಿಕ್ಕೆ ನಾನು ಇಷ್ಟಪಡ್ತೇನೆ. ನಾನು ಬೆಂಗಳೂರಲ್ಲಿ ವಕೀಲ ವೃತ್ತಿಯನ್ನು ಮಾಡುವಂತಹ ಸಂದರ್ಭಗಳು, ಯಾರೋ ಒಬ್ಬರು ಅಣ್ತಮ್ಮಂದ್ರು ನಮ್ಮ ಸೀನಿಯರ್ ಹತ್ರ ಬರ್ತಾರೆ, ನಮ್ಮ ಸೀನಿಯರ್ ಆಫೀಸ್ ಬಂದು ಸೀನಿಯರ್ ಹತ್ರ ಬರ್ತಾರೆ. ಸರ್, ನಮ್ಮ ತಂದೆಯವರು ತಾಯಿ ಬದುಕಿದ್ದಾರೆ, ಅವರೊಂದು 6 ಎಕರೆ ಆಸ್ತಿಯನ್ನು ಬಿಟ್ಟು ಹೋಗಿದ್ದಾರೆ, ಅದನ್ನ ನಾವು ವಿಭಾಗ ನ್ಯಾಯಾಲಯದ ಮುಖಾಂತರ ವಿಭಾಗ ಮಾಡ್ಕೋಬೇಕು ಅಂತ ಕೇಳ್ತಾನೆ. ಆಯ್ತಪ್ಪ, ಇರ್ತಕ್ಕಂಥ 6 ಎಕರೆ ನಿನ್ನ 3 ಎಕರೆ, ನಿನ್ನ ಅಣ್ಣನ 3 ಎಕರೆ ಬರ್ತದೆ, ಸರಿ, ಹಾಗಾದ್ರೆ ತಂದೆ ತಾಯಿ ಪರಿಸ್ಥಿತಿ ಏನು ಅಂತ ಕೇಳ್ತಾನೆ ನಮ್ಮ ಸೀನಿಯರ್. ಅದಕ್ಕೆ ತಮ್ಮ ಆಗಿರ್ತಕ್ಕಂಥವನು ಹೇಳ್ತಾನೆ, ಸರ್ ನಾನು 3 ಎಕರೆ ಬೇಡ, ನನ್ಗೆ ಅರ್ಧ ಎಕರೆ ಕಡಿಮೆ ಕೊಟ್ಟು ಆ ಅರ್ಧ ಎಕರೆ ಹೆಚ್ಚಾಗಿ ನಮ್ಮ ಅಣ್ಣನ ಕೊಟ್ಟು ನಮ್ಮ ತಂದೆ ತಾಯಿಗಳನ್ನ ನಮ್ಮ ಅಣ್ಣ ನೋಡ್ಕೊಳ್ಳಿ ಅಂತ ಹೇಳ್ತಾನೆ. ತಕ್ಷಣ ಅವರ ಅಣ್ಣ ಪ್ರತಿಕ್ರಿಯೆ ಮಾಡ್ತಾನೆ, ಬೇಡ ಬೇಡ, ನನಗೆ 1 ಎಕರೆ ಬೇಡ, ನನ್ನ ತಮ್ಮನಿಗೆ ಹೆಚ್ಚಾಗಿ ಕೊಡಿ, ನನ್ಗೆ 2 ಎಕರೆ ಕೊಡಿ, ನನ್ನ ತಮ್ಮನ 4 ಎಕರೆ ಕೊಡಿ, ನನಗೆ ಬರ್ಬೇಕಾಗ್ತಕ್ಕಂಥ 1 ಎಕರೆನ ಹೆಚ್ಚಾಗಿ ಅವ್ರು ಕೊಡಿ, ನಮ್ಮ ತಂದೆ ತಾಯಿನ ನನ್ನ ತಮ್ಮನೇ ನೋಡ್ಕೊಳ್ಳಿ. ಒಂದು ಬಾರಿ ಯೋಚನೆ ಮಾಡಿ, ನಮ್ಮ ಆಲೋಚನೆಗಳು ಯಾವ ದಿಕ್ಕಿನತ್ತ ಸಾಗ್ತಾ ಇದೆ. ಜನ್ಮ ಕೊಟ್ಟಂತ ತಂದೆ, ಈ ಪ್ರಪಂಚಕ್ಕೆ ಪರಿಚಯ ಮಾಡಿಕೊಟ್ಟಂತ ತಂದೆ, ನಮ್ಮನ್ನ ಲಾಲನೆ ಪಾಲನೆ ಮಾಡಿ ನಮ್ಮನ್ನು ಬೆಳೆಸಿದಂತ ತಂದೆ ತಾಯಿಗಳು, ನಮ್ಮ ಬದುಕಲಿಕ್ಕೆ ಒಂದು ಆಸೆ ಕೊಟ್ಟಂತ ತಂದೆ ತಾಯಿಗಳು, ನಮ್ಮನ್ನ ಏನು ಬದುಕಲಿಕ್ಕೆ ಒಂದು ಆಸ್ತಿ ಕೊಟ್ಟಂತ ತಂದೆ ತಾಯಿಗಳು, ಮೂರನ್ನು ನಮ್ಮಿಂದ ಅಪೇಕ್ಷಿಸ್ತಕ್ಕಂಥದ್ದು. ಕನಿಷ್ಠ ಪಕ್ಷ ಅವರಿಂದ ಜನ್ಮ ತಾಳಿದಂತ ನಾವು ಕನಿಷ್ಠ ಪಕ್ಷ ಕೊನೆ ದಿನಗಳಲ್ಲಿ ಈ ಮೂರನ್ನು ಕೂಡ ಅವರಿಗೆ ಕೊಡೋದಕ್ಕೆ ನಾವು ನಮ್ಮಲ್ಲಿ ಆ ಒಂದು ಅಂತ ಒಂದು ನೈತಿಕತೆ ಇಲ್ಲ ಅಂತ ಹೇಳಿದ್ರೆ ಮಾನವರಾಗಿ ಜೀವನದಲ್ಲಿ ಸಮಾಜದಲ್ಲಿ ಬದುಕಿ ಏನು ಪ್ರಯೋಜನ? ನಾವು ಅದಕ್ಕೆ ನಮ್ಮ ಆಲೋಚನೆಗಳು ಯಾವ ದಿಕ್ಕಿನತ್ತ ಸಾಗ್ತಾ ಇದೆ ಅಂತಕ್ಕಂಥ ನಾವು ಯೋಚನೆ ಮಾಡ್ಬೇಕು. ಅದಕ್ಕೆ ನಾನು ಪದೇ ಪದೇ ಹೇಳ್ತಕ್ಕಂಥ ನಮ್ಮ ಆಲೋಚನೆಗಳು ಬಹಳ ಕೆಟ್ಟ ದಿಕ್ಕಿನತ್ತ ಸಾಗ್ತಾ ಇದೆ. ಇನ್ನಷ್ಟು ಜನ ಹೇಳ್ತಾರೆ, ನಮ್ಮ ತಂದೆ ತಾಯಿ ಏನ್ ಮಾಡಿದ್ದಾರೆ ನನಗೆ, ಏನ್ ಆಸ್ತಿ ಮಾಡಿದ್ದಾರೆ, ಏನ್ ಹಣ ಮಾಡಿದ್ದಾರೆ. ಅದನ್ನ ನಾವು ಒಂದು ಬಾರಿ ಆತ್ಮಾವಲೋಕನ ಮಾಡ್ಕೊಳ್ಳಿ. ನಿಮ್ಮ ತಂದೆ ತಾಯಿ ನಿಮ್ಗೆ ಹಣ ಮಾಡಿಲ್ಲದೆ ಇರ್ಬೋದು, ನಿಮ್ಮ ತಂದೆ ತಾಯಿ ನಿಮ್ಗೆ ಆಸ್ತಿ ಮಾಡದೇ ಇರ್ಬೋದು, ಆದ್ರೆ ಸಮಾಜಕ್ಕೆ ನಿನ್ನನ್ನ ಈ ಸಮಾಜಕ್ಕೆ ಒಂದು ಆಸ್ತಿಯನ್ನಾಗಿ ಕೊಟ್ಟಿದ್ದಾರಲ್ಲ, ನಿಮ್ಮನ್ನೇ ಒಂದು ಆಸ್ತಿಯನ್ನಾಗಿ ಸಮಾಜಕ್ಕೆ ಕೊಟ್ಟಿದ್ದಾರಲ್ಲ, ಈ ಸಮಾಜಕ್ಕೆ ಪರಿಚಯ ಮಾಡಿಕೊಟ್ಟಿದ್ದಾರಲ್ಲ ತಂದೆ ತಾಯಿಗಳು, ಇನ್ನು ಇದಕ್ಕಿಂತ ದೊಡ್ಡ ಆಸ್ತಿ.